Yashas Abhi sir ನಮಸ್ಕಾರ, ಹೇಗಿದ್ದಾರೆ ಸರ್?
ನಮಸ್ಕಾರ, ನಾನು ಚೆನ್ನಾಗಿದ್ದೀನಿ ಸರ್, ನೀವು?
ಚೆನ್ನಾಗಿದ್ದೀನಿ ಸರ್.
ಹಾಂ,
ಪ್ರೆಸೆಂಟ್ ಪ್ರಪಂಚ 0% ಲವ್ ತುಂಬ ಅದ್ಭುತವಾದಂಥ ಸಿನಿಮಾ. ತುಂಬ ಜನ ತುಂಬ ಅಪ್ರಿಷಿಯೇಟ್ ಮಾಡಿದ್ರು.
ಹೌದು
ಅಂದರೆ ಈಗಿನ ಸಿಚುವೇಶನ್ ಆಫ್ ಲವ್ ಹೆಂಗಿದೆ ಅಂತ ಹೇಳ್ಕೊಟ್ಟಂತಹ ಸಿನಿಮಾ ಅದು.
ಹೌದು.
ಅದರ ನಂತರ ಈಗ ಮತ್ತೊಂದು ಹೊಸ ಪ್ರಯತ್ನ ಮಾಡಿದ್ರ ನವಮಿ. ಹೇಳಿ ಸರ್ ನವಮಿ ಸಿನಿಮಾದ ಬಗ್ಗೆ.
ನವಮಿ ಬಂದ್ಬಿಟ್ಟು ಒಂದು ಹಾರರ್ ಕಮರ್ಷಿಯಲ್ ಜಾನರ್, ಆ ಒಂದು ಕಂಟೆಂಟಲ್ಲಿ ಮಾಡಿರೋವಂಥ ಸಿನಿಮಾ. ಫ್ರೆಂಡ್ಸ್ ಗ್ಯಾಂಗ್ ಸೇರಿಕೊಂಡು ನಾವು ಲೈಕ್ ಏನೋ ಒಂದು ನಾವೊಂದು ಪ್ರಯತ್ನ ಬೀಳೋಣ ಅಂದ್ಬಿಟ್ಟು ನವಮಿ ಸಿನಿಮಾನ ಮಾಡಿರೋದು. ಕೋವಿಡಲ್ಲಿ ಯೋಚನೆ ಬಂದಿದ್ದು ನಮಗೆ ಈ ಸಿನಿಮಾ ಮಾಡೋಣ ಅಂತ. ಕಷ್ಟಪಟ್ಟು ಮಾಡಿದ್ದೀವಿ. ಇವಾಗ ಲೈಕ್ ಇದೇ ಶುಕ್ರವಾರ ಲೈಕ್ ರಿಲೀಸ್ ಆಗ್ತಿದೆ. ಅಷ್ಟೇ ಸರ್.
ಸರ್, ಅದು ಕಾಮಿಡಿ ಇದೆ, ಹಾರರ್ ಕಂಟೆಂಟ್ ಇದೆ, ಪ್ಲಸ್ ದೇವರ ಬಗ್ಗೆ ಇದಿದೆ, ಎಲ್ಲ ಮಿಕ್ಸರ್ ಆಫ್ ಎವ್ರಿ ಝೋನರ್ ಇದೆ, ಆ್ಯಕ್ಷನ್ ಇದೆ.
ಹ್ಞೂ ಹೌದು ಸರ್. ಆ್ಯಕ್ಚುಲಿ ನವರಸ ಅಂತ ಏನಿದೆಯೋ ಆ ನವರಸನ ತಲೆಯಲ್ಲಿ ಇಟ್ಕೊಂಡು ನಾನು ಸಿನಿಮಾ ಮಾಡಿದೆ.
ಎಸ್
ಏನಕ್ಕಂದರೆ ಜನಕ್ಕೆ ಎಂಟರ್ಟೈನ್ಮೆಂಟ್ ಬೇಕು, ಅವ್ರಿಗೆ ಮೆಸೇಜು ಅದು ಇದು ಲೈಕ್ ಹೌದು ಮೆಸೇಜ್ ಇರ್ಬೇಕು ಸಿನಿಮಾದಲ್ಲಿ, ಇಲ್ಲ ಅಂತಲ್ಲ. ನಾನು ಈ ಫಸ್ಟ್ ಎರಡು ಸಿನಿಮಾದಲ್ಲಿ ನಾನು ಮೆಸೇಜ್ ಆಲ್ರೆಡಿ ಕೊಟ್ಟಿದ್ದೆ. ನಾನು ಅದಕ್ಕೆ ಈ ಮೂರನೇ ಸಿನಿಮಾ ಏನಂತ ಯೋಚನೆ ಮಾಡಿದ್ರೆ ಒಂದು ಕಮರ್ಷಿಯಲಾಗಿ ಟ್ರೈ ಮಾಡೋಣ, ಹೆಂಗಿರುತ್ತೆ ಅಂತ ನೋಡೋಣ ಅಂದ್ಬಿಟ್ಟು ಒಂದು ಪ್ರಯತ್ನ ಬಿದ್ದಿರೋದು. ಕಾಮಿಡಿ ಆಗಿರ್ಬೋದು, ರೊಮ್ಯಾನ್ಸ್ ಆಗಿರ್ಬೋದು, ಆ್ಯಕ್ಷನ್ ಆಗಿರ್ಬೋದು, ಹಾರರು, ಥ್ರಿಲ್ಲರು, ಮತ್ತು ಎಮೋಷನ್ನು, ಭಯಾನಕ ಎಲ್ಲ ಏನೇನಿದೆಯೋ ಎಲ್ಲ ಇಟ್ಕೊಂಡು ಈ ಸಿನಿಮಾ ಮಾಡಿದ್ದೀನಿ. ಅದು ಎಷ್ಟರ ಮಟ್ಟಕ್ಕೆ ಲೈಕ್ ಜನಕ್ಕೆ ಇಷ್ಟ ಆಗುತ್ತೆ ಅನ್ನೋದು ನಾನು ಕುತೂಹಲದಿಂದ ಕಾಯ್ತಾ ಇದ್ದೀನಿ ಸರ್.
ಎಸ್, ನಿಮ್ಮ ಪಾತ್ರ ಹೇಗಿರುತ್ತೆ ಇದರಲ್ಲಿ ಅಂತ?
ಸರ್, ನಂದು ಚರಣ್ ಅನ್ನೋಂತಹ ಪಾತ್ರ, ಹೀರೋ. ಒಬ್ಬ ಲೈಕ್ ಕೆಲವು ಎಲ್ಲರ ಮನೇಲೂ ಇಬ್ಬರು ಮಕ್ಳಿರ್ತಾರಲ್ಲ ಸರ್, I mean ದೊಡ್ಡ ಮಗ ಒಬ್ಬ ಚಿಕ್ಕ ಮಗ ಅಂದ್ಬಿಟ್ಟು. ದೊಡ್ಡ ಮಗಂಗೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಚಿಕ್ಕ ಮಕ್ಳಿಗೆ ಏನಂದರೆ ಬಿಡು ಮಾಡ್ತಾರೆ ಅನ್ನೋ ಥರ. ಸೊ ಆ ಥರ ಒಂದು ಪಾತ್ರ ನಂದು. ರೆಸ್ಪಾನ್ಸಿಬಿಲಿಟಿ ಇರಲ್ಲ, ಜಗಳ, ಲೈಕ್ ಕಾಮಿಡಿ, ಏನೇ ಎಲ್ಲನೂ ಲೈಟಾಗಿ ತಗೊಳ್ಳೋ ಅಂಥ ಒಂದು ಪಾತ್ರ ನಂದು.
Yes sir.
ಎಲ್ಲನೂ ಲೈಟಾಗಿ ತಗೊಳ್ಳೋ ಅಂಥ ಪಾತ್ರ ನಂದು. ಆ ಒಂದು ಲೈಕ್ ಆ ಕ್ಯಾರೆಕ್ಟರ್ಗೆ ಒಂದು ರೆಸ್ಪಾನ್ಸಿಬಿಲಿಟಿ ಅಂತ ಬಂದರೆ, ಒಂದು ಲೈಕ್ ಈ ಹಾರರ್ ಕಂಟೆಂಟಲ್ಲಿ ಒಂದು ಏನೋ ಏನೋ ನಡೀತಾ ಇದೆ, ಇವ್ನಿಗೇನೋ ತೊಂದರೆ ಕೊಡ್ತಾ ಇದ್ದಾರೆ, ಇವ್ರ ಜೊತೆ ಇರೋರ್ಗೂ ಲೈಕ್ ಏನೋ ಒಂದು ಪ್ರಾಬ್ಲಮ್ ಆಗ್ತಿದೆ, ಇವ್ರನ್ನ ಕಾಪಾಡಬೇಕು ಅಂತ ಒಂದು ರೆಸ್ಪಾನ್ಸಿಬಿಲಿಟಿ ಬಂದರೆ ಹೀರೋ ಏನು ಮಾಡ್ತಾನೆ ಅನ್ನೋದೇ ನಂದು ಒಂದು character sir.
Sir, based on true events ಅಂತ ಇದೆ.
ಟ್ರೂ, ಹೌದು
ಅದು ಕೂಡ 1999 ಎಲ್ಲ 9 ಬರೋ ಥರದ್ದೇ ಇದೆ.
ಹೌದು ಹೌದು ಸರ್.
ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲನೇಷನ್.
ಇದು ಏನಂದರೆ ನಾನು ಕೋವಿಡಲ್ಲಿ ನಾನು ಊರಿಗೆ ಹೋಗಿದ್ದೆ ಸರ್. ಊರಲ್ಲಿ ಒಬ್ಬರು ವಯಸ್ಸಾಗಿರೋರು, ಲೈಕ್ ತುಂಬ ಏಜ್ ಆಗಿದೆ ಅವ್ರಿಗೊಂದು 100+ ಆಗಿದೆ. ನಾವೇನಾದ್ರೆ ಊರಿಗೆ ಇವಾಗ ನೀವು ಹೋಗ್ತಾ ಇರ್ತೀರ ಊರುಗಳಿಗೆ, ಕಥೆಗಳು ಕೇಳ್ತಾ ಇರ್ತೀವಿ ನಾವು ಹಳೆ ಹಳೇದು, ಅವಾಗ ಏನಾಗಿತ್ತು ಅಂದ್ಬಿಟ್ಟು.
ಸುಮ್ಮನೆ ಮಾತಾಡ್ಬೇಕಾದ್ರೆ ಅವರು ಈ ಕಥೆ ಹೇಳಿದ್ರು. ಅಂದರೆ ಲೈಕ್ ಇದು ನಾನು ಸಿನಿಮ್ಯಾಟಿಕ್ಕಾಗಿ ಮಾಡ್ಕೊಂಡಿದ್ದೀನಿ, ಬಟ್ ರಿಯಲ್ ಕಥೆ ಏನಂದರೆ ಸರ್, ಒಂದು ಜಾಗ ಯಾವುದೋ ಲೈಕ್ ಒಬ್ರು ಯಾರೋ ಒಂದು ಒಬ್ಳು ಲೇಡಿ ಇದ್ಲಂತೆ ಅಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಲೈಕ್ ಏನೋ ಒಂದು ಅವ್ರವ್ರಿಗೆ ಘರ್ಷಣೆ ಆಗಿ, ಮನೆ ಮನೆಯವ್ರಿಗೆ ಘರ್ಷಣೆ ಆಗಿ ಅವ್ರಿಗೆ ಏನಾಯ್ತು ಅಂತಾನೆ ಗೊತ್ತಿಲ್ವಂತೆ. ಲೈಕ್ ಎಲ್ಲ ಸತ್ತೋಗಿದ್ದಾರೆ. ಬಟ್ ಆ ಪ್ರಾಪರ್ಟಿನ ಯಾರ್ಯಾರು ತಗೋತಾರೋ ಅವ್ರ ಕುಟುಂಬಕ್ಕೆಲ್ಲ ಏನಾಗ್ತಾ ಇದೆ ಅಂದರೆ ಸರ್, ಒಂದು ಹುಚ್ಚರ ಆಗ್ತಾರೆ, ಇಲ್ಲ ಅಂದರೆ ಅವರು ಲೈಕ್ ಕುಟುಂಬದಲ್ಲಿ ಯಾರು ಮೇನ್ ಇರ್ತಾರೋ ಅವರೆಲ್ಲ ತೀರ್ಕೊಂಡು ಹೋಗ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಇದು ರಿಯಲ್ ಆಗಿ ನಾನು ಲೈಕ್ ಅವ್ರು ಹೇಳಿದ ತಕ್ಷಣ ಹೋಗಿ ಭೇಟಿ ಆದಾಗ ಅದು ನಡೆದಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಯಾವುದು ಲೈಕ್ ಥ್ರಿಲ್ಲಿಂಗ್ ಆಗಿದೆಯಲ್ಲ, ಏನಕ್ಕೆ ಸಿನಿಮಾ ಟ್ರೈ ಮಾಡಬಾರ್ದು ಅಂದ್ಬಿಟ್ಟು ನಾನು ನನ್ನ ಫ್ರೆಂಡ್ ಕೃಷ್ಣ ಅಂತ ಇದ್ದಾರೆ ಸರ್, ಗುಡೇಮಾರನಹಳ್ಳಿ ಅವ್ರ ಪಾಪ, ಅವರು ಅಡ್ವೊಕೇಟ್ ಅವರು, ಅವ್ರ ಜೊತೆ ಕುತ್ಕೊಂಡು ಮಾತಾಡ್ಬೇಕಾದ್ರೆ ಈ ಕಥೆನ ಮಾಡೋಣ, ರೈಟಿಂಗ್ ಮಾಡೋಣ ಅಂದ್ಬಿಟ್ಟು ಇದು ಶುರು ಆಗಿದ್ದು ಕಥೆ ನವಮಿದು.
ಎಸ್ ಎಸ್, ಅಂದರೆ ಟ್ರೂ ಇನ್ಸಿಡೆಂಟ್ ಅಂತ ತಗೊಂಡಿದ್ದೀರಾ, ಬಟ್ ಅದ್ರ ಜೊತೆ ಯಾವೆಲ್ಲ ಎಳೆಗಳನ್ನು ನೀವು ಸಿನಿಮ್ಯಾಟಿಕ್ ಲಿಬರ್ಟಿ ತೊಗೊಂಡು ಆ್ಯಡ್ ಮಾಡಿದ್ದೀರಾ ಅಂತ?
ಸರ್ ಇದು ಮಾಮೂಲಿ ಸರ್, ಒಂದು ಲವ್, ಅದು ಬಿಟ್ಟರೆ ಆ್ಯಕ್ಷನ್ನು ಅಷ್ಟೇ ಸರ್, ಬೇರೆ ಇನ್ನೇನು ಆ್ಯಡ್ ಮಾಡಿಲ್ಲ.
ಎಸ್, ಅಂದರೆ
ಮಿಕ್ಕಿದೆಲ್ಲ ಏನೇನು ಆ ಅಜ್ಜಿ ನಂಗೆ ಏನು ಹೇಳಿದ್ಲು ಕಥೆ ಅದನ್ನೇ ಅದೇ ಇದೆ
ಎಸ್ ಹ್ಞೂ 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 ಅಂದರೆ ಮತ್ತೆ ಇದು ಕೂಡ ಕಾಣುತ್ತೆ, 1999ರಲ್ಲಿ ನಡೆದಂಥ ಘಟನೆಗಳನ್ನ ಏನಾದರೂ ತೋರಿಸ್ತೀರಾ ಅಂತ ಇದರಲ್ಲಿ?
ಸರ್. ಏನಿಲ್ಲ ಆ ಥರ ಅಂತ ಏನಿಲ್ಲ. ಎಲ್ಲರಿಗೂ ಲೈಕ್ ತುಂಬ ಕಡೆ ಆ ಥರ ಕ್ವಶನ್ ಬಂತು.
ಹೌದು.
ಏನಕ್ಕೆ ಆ ಒಂದು 1999 ಅಂತ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ಆ ನವಮಿ ಅನ್ನೋ ಕ್ಯಾರೆಕ್ಟ್ರು ಅವತ್ತು ಹುಟ್ಟಿರ್ತಾಳೆ, ಅವಳು ಯಾವತ್ತು ಹುಟ್ಟಿರ್ತಾಳೋ ಅವತ್ತೇ ಸಾಯ್ತಾಳೆ.
ಹಾಂ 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 ಹಾಂ.
ಸೊ ಅದಕ್ಕೆ ನಾನು ಆ ಒಂದು ಡೇಟು ಲೈಕ್ ನನಗೆ ಇಂಪ್ರೆಸ್ ಆಯ್ತದು ಆ ಡೇಟು, ಅದಕ್ಕೆ ಅದನ್ನೇ ಮಾಡೋಣ ಅಂದ್ಬಿಟ್ಟು ಟ್ಯಾಗ್ಲೈನ್ ಅದನ್ನೇ ಇಟ್ಕೊಂಡೆ.
ಯಾಕೆಂದ್ರೆ ನವಮಿ ಅಂದರೆ ನವ ಅಂದ್ರೆ 9, ನವಮಿ ನವಗ್ರಹ, ಇದೆಲ್ಲ 9 ಅನ್ನೋದು ತುಂಬ ಪ್ರೀಷಿಯಸ್ ನಂಬರ್ ಅದು.
9. ಹೌದು ಹೌದು ಹೌದು.
ಸೊ
ಇಲ್ಲ ಸರ್, ನವಮಿ ಅಂತ ಹೇಗೆ ಬಂತು ಅಂತ ನಾನು ಕಾರಣ ಹೇಳಲೇಬೇಕು ಸರ್.
yes yes
ನಾನು ಶೂಟಿಂಗ್ ಸ್ಟಾರ್ಟ್ ಮಾಡಿದೆ ಸರ್. ಶೂಟಿಂಗ್ ಸ್ಟಾರ್ಟ್ ಮಾಡಿದಾಗ ನಾನು ಎಲ್ಲಿ ಶೂಟಿಂಗ್ ಮಾಡ್ತಾ ಇದ್ನೋ ಆ ಮನೇಲಿ ಕರೆಕ್ಟಾಗಿ 9 ಬಾಗಿಲಿದೆ,
okay okay ಹಾಂ ಹಾಂ
9 ಬೀಗ ಇದೆ. ಅಲ್ಲಿಂದ ಸಿಟಿಗೆ 9 ಕಿಲೋಮೀಟ್ರ್ ಇದೆ. ಮತ್ತು ನಾನು ಏನೇನು ಮಾಡ್ತಿದ್ನೋ, ಲೈಕ್ ಫಾರ್ ಎಕ್ಸಾಂಪಲ್ ಇವಾಗ ಯಾವುದಾದ್ರು ಕಾರು ಶೂಟಿಂಗ್ ತರಿಸಿದ್ರೆ ಕೂಡಿಸಿದ್ರೆ 9 ನಂಬರೇ ಬರೋದು.
ಹ್ಞೂ ಹ್ಞೂ ಹಾಂ ಹಾಂ
ಕ್ಲಾಕು ಅವ್ರ ಆ ಮನೇಲಿ ಕ್ಲಾಕ್ ನಿಂತೋಗಿತ್ತು ಸರ್. ಅದನ್ನ ನೋಡಿದ್ರೆ ಅದು 9 ಗಂಟೆಗೆ ನಿಂತೋಗಿದೆ.
ಹಾಂ ಹಾಂ
ಸೊ ಏನೋ ಒಂದು ಕನೆಕ್ಷನ್ ಇದೆಯಲ್ಲ ಅಂದ್ಬಿಟ್ಟು ಲೈಕ್ ನವ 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 ನವ, ಓಕೆ ನವಮಿ ಅಂತ ಇಡೋಣ.
ಹಾಂ ಹಾಂ ಹಾಂ
ಆಮೇಲೆ ಶೂಟ್ ಇದು ಆ ಊರ ಹೆಸರು ನವಗಿರಿ ಅಂದ್ಬಿಟ್ಟು ನಾನು ಮಾಡಿದೆ ಸ್ಕ್ರಿಪ್ಟಲ್ಲಿ. ಆಮೇಲೆ ಚೇಂಜ್ ಮಾಡಿದ್ದು, ಬೇರೆ ಹೆಸರಿತ್ತು.
ಹಾಂ ಹಾಂ.
ಇದೆಲ್ಲ ಎಲ್ಲ ನವ ಇದೆಯಲ್ಲ, ನವಾಗೆ ಹೋಗೋಣ ನೋಡೋಣ, ತಾಯಿ ನವಮಿ ಕಾಪಾಡ್ತಾಳೆ ಅಂದ್ಬಿಟ್ಟು ನವಮಿ ಲೈಕ್ ಆ ಟೈಟಲ್ ಇಟ್ಟಿದ್ದು ನಾನು.
ಎಸ್, ಸಿನಿಮಾದಲ್ಲಿ ಆ್ಯಸ್ ಯೂಶುವಲ್ ಮತ್ತೆ ದೊಡ್ಡ ತಾರಾಗಣ ಇದೆ.
ಹೌದು
ಓಂ ಪ್ರಕಾಶ್ ಸರ್ ನಿಮ್ಗೇನು ಸರ್ ನಂಟದ ಹೇಳಿ ಸರ್ ಅದ್ರ ಓಂ ಪ್ರಕಾಶ್ ಸರ್ಗೆ ನಿಮ್ಗೆ?
ಸರ್, ಏನಿಲ್ಲ ಸರ್ ಏನು ಗೊತ್ತಾ, ಇವಾಗ ಕೆಲವರ ಹತ್ರ ಕೆಲವೊಂದು ಬಾಂಡಿಂಗ್ ಬೆಳೆದೇ ಬೆಳೆದೇ ಬೆಳೆಯುತ್ತೆ ಸರ್.
ಹೌದು
ಅವ್ರಿಗೇನಂದರೆ ನನಗೆ ನನ್ನ ಕಂಡ್ರೆ ಅವ್ರಿಗಿಷ್ಟ, ನನ್ನ ಆ್ಯಕ್ಟಿಂಗ್ ಕಂಡ್ರೆ ಅವ್ರಿಗಿಷ್ಟ. ಸೊ ಅವರು ನಂಗೊಂದು ಸಿನಿಮಾ ಮಾಡಬೇಕಾಗಿತ್ತು, ಬಟ್ ಇದು ಇನ್ನೂ ಕೂಡ ಬರ್ತಿಲ್ಲ, ಟೈಮು ಯಾವಾಗ ಬರುತ್ತೋ ಗೊತ್ತಿಲ್ಲ. ನನ್ನ ಬಗ್ಗೆ ಕಾನ್ಫಿಡೆನ್ಸ್ ಇದೆ, ಈ ಹುಡುಗ ಏನೋ ಮಾಡ್ತಾನೆ, ಇವನ ಹತ್ರ ಒಂದು ಫೈರ್ ಇದೆ ಅಂದ್ಬಿಟ್ಟು. ಅದಕ್ಕೆ ನಾನು ಕರೆದಿದ ತಕ್ಷಣ ಬಂದು ಮಾಡ್ತಾರೆ ಸರ್. Because ನಿಮಗೆ ಗೊತ್ತು ಅವ್ರು ಎಂತೆಂಥ ಲೆಜೆಂಡ್ಸ್ಗೆ ಡೈರೆಕ್ಟ್ ಮಾಡಿದ್ದಾರೆ, ಎಂತೆಂಥ ಲೆಜೆಂಡ್ನ ಲೆಜೆಂಡಾಗಿ ಮಾಡಿದ್ದಾರೆ ಅಂದ್ಬಿಟ್ಟು.
ಹೌದು ಹೌದು, ನಿಜ ನಿಜ,
ಸೊ ನೀವೇ ಯೋಚನೆ ಮಾಡಿ, ಸುಮ್ಮನೆ ಯಾರೂ ಬರಲ್ಲ.
ಹೌದು. ಎಸ್, ಇನ್ನು ಬೇರೆ ತಾರಾಗಣ ಯಾರ್ಯಾರು ಇದ್ದಾರೆ?
ಸರ್ ಎಸ್ ನಾರಾಯಣ್ ಅವರಿದ್ದಾರೆ, ಹುಚ್ಚ ವೆಂಕಟ್ ಇದ್ದಾರೆ, ಕುರಿ ಸುನೀಲ್ ಇದ್ದಾರೆ, ಶಂಕರ್ ಅಶ್ವಥ್ ಇದ್ದಾರೆ, ಕಾರ್ತಿಕ್ ಮಜಾ ಭರತ ಅವರಿದ್ದಾರೆ, ಮತ್ತು ನೇಹಾ ಪಾಟೀಲ್ ಅಂತ ಹೀರೋಯಿನ್ ಅವರಿದ್ದಾರೆ, ನಂದಿನಿ ಗೌಡ ಅಂತ, ಮತ್ತು ನವ್ಯ ಅಂತ ಒಬ್ಬರಿದ್ದಾರೆ, ಪವಿತ್ರ ಅಂತ ಇದ್ದಾರೆ.
ಹೌದು, ಅವರೊಂದು ಪಾತ್ರ. ಹಾ,
ತುಂಬ ದೊಡ್ಡ ಸ್ಟಾರ್ ಕಾಸ್ಟ್ ಇದೆ ಸರ್.
ಎಸ್, ಹುಚ್ಚ ವೆಂಕಟ್ ಅವ್ರು I think ನಾನು ಕೇಳ್ತಿರೋದು ಇದೇ ಫಸ್ಟ್ ಟೈಮ್ ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡ್ತಿರೋದು.
ಸರ್ ಅದೇ ಅವರು ನನ್ನ ಕಥೆ ಹೇಳಿದೆ, ಅವ್ರದ್ದೇನಂದ್ರೆ ಕ್ಯಾರೆಕ್ಟರ್ ವಿಷ್ಣುವರ್ಧನ್ ಅವರ ಫ್ಯಾನ್ ಕ್ಯಾರೆಕ್ಟರ್. ಅದನ್ನ ಹೇಳ್ತಾ ಇದ್ದಂಗೆ ಲೈಕ್ ಅವ್ರು ಫಸ್ಟ್ ಕಿರ್ಚಾಡಿದ್ರು, ಟು ಬಿ ಫ್ರ್ಯಾಂಕ್, ಏನು ಅವ್ರ ಹೆಸರು ಇಟ್ಕೊಂಡು ನೀವು ಬೆಳೆದು ಬಿಡ್ತೀರಾ ಅಂದ್ಬಿಟ್ಟು.
ಹಾ, ಎಸ್, ಹಾಂ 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 ಹಾಂ,
ಇಲ್ಲ ಸರ್, ನಾನು ಯಾರ ಹೆಸರು ಇಟ್ಕೊಂಡು ಬೆಳೆಯೋಕೆ ಬಂದಿಲ್ಲ, ಟ್ಯಾಲೆಂಟ್ ಇದ್ರೆ ಜನನೇ ಇದು ಬೆಳೆಸ್ತಾರೆ ಅಂದ್ಬಿಟ್ಟು ನಾನು ಫೋನ್ ಕಟ್ ಮಾಡಿಬಿಟ್ಟೆ ಸರ್.
ಹ್ಞೂ ಹ್ಞೂ,
ಅವ್ರು ಹೇಳಿದಂಗೆನೆ, ಏನೋ ಅವ್ರ ಹೆಸರು ಇಟ್ಕೊಂಡು ನನ್ನ ಹೆಸರು ಇಟ್ಕೊಂಡು ಬೆಳೆಯೋಕೆ ಇದು ಮಾಡ್ತಾ ಇದ್ದೀರಾ, ಅದಕ್ಕೆ ಫೋನ್ ಮಾಡಿದ್ಯಾ ಅಂದ್ಬಿಟ್ಟು. ಆಮೇಲೆ ಫೋನ್ ಕಟ್ ಮಾಡಿದೆ, ಒಂದು ಸ್ವಲ್ಪ ಬಿಟ್ಟು ಅವರೇ ಮಾಡಿದ್ರು, ಇಲ್ಲಪ್ಪ ಎಲ್ಲರೂ ಈ ಥರ ಮಾಡ್ತಿದ್ದಾರೆ, ತುಂಬ ಜನ ಲೈಕ್ ಅಡ್ವಾಂಟೇಜ್ ತೊಗೋತಾರೆ.
ಹೌದು ಹೌದು.
ಆಮೇಲೆ ಎಕ್ಸ್ಪ್ಲೇನ್ ಮಾಡಿದ ತಕ್ಷಣ ಬಂದು ಮಾಡ್ಕೊಂಡು ಕೊಟ್ಟರು ಸರ್. ತುಂಬ ಚೆನ್ನಾಗಿದೆ ಅವ್ರದ್ದು ಕ್ಯಾರೆಕ್ಟರ್.
ಓಕೆ, ಸಿನಿಮಾ ರಿಲೀಸ್ ಆಗ್ತಿದೆ ಸರ್, ಏನು ಪ್ಲ್ಯಾನ್ ಮಾಡಿದ್ದೀರಾ? ಅಂದರೆ ಎಷ್ಟು ಥಿಯೇಟ್ರಲ್ಲಿ ರಿಲೀಸು, ಯಾವ ಕಡೆ ರಿಲೀಸ್, ಯಾವ ಭಾಗದಲ್ಲಿ ರಿಲೀಸ್ ಆಗುತ್ತೆ?
ಸರ್ ಏನೂ ಗೊತ್ತಿಲ್ಲ ಸರ್, ಇವತ್ತಿನ ಈ ಕ್ಷಣದವರೆಗೂ ಏನೂ ನಂಗೆ ಗೊತ್ತಿಲ್ಲ. ಈ ಕ್ಷಣದವರೆಗೂ ನನಗೆ ಥಿಯೇಟ್ರ್ ಬಗ್ಗೆನೂ ಗೊತ್ತಿಲ್ಲ, ಏನಾಗುತ್ತೆ ಅಂತಲೂ ಗೊತ್ತಿಲ್ಲ ಸರ್. ಏನಕ್ಕೆ ಅಂದರೆ ನನಗೆ ಯಾರೂ ಸಪೋರ್ಟ್ ಇಲ್ಲ ಸರ್, ಟು ಬಿ ಫ್ರ್ಯಾಂಕಾಗಿ ಹೇಳ್ತೀನಿ, ಯಾರೂ ಸಪೋರ್ಟ್ ಇಲ್ಲ. ನನ್ನ ಮೀಡಿಯಾದವ್ರನ್ನೂ ಅಷ್ಟೇ ತುಂಬ ಲೈಕ್ ಫ್ರೆಂಡ್ಲಿಯಾಗಿ ಮಾತಾಡಿಕೊಂಡು ಒಂಚೂರು ಲೈಕ್ ಬೈಟ್ಸು ಅದು ಇದು ಮಾಡ್ಕೊಂಡು ಕೊಡಿ ಅಂತ ಕೇಳ್ಕೊತಾರೆ ಅದು. ಇನ್ನೊಂದು ಯಾರನ್ನೇ ಕರೆದ್ರು ಎಲ್ಲರೂ ಬ್ಯುಸಿ ಇದ್ದಾರೆ ಸರ್, ಯಾರೂ ಬರಲ್ಲ. ಒಬ್ಬ ಹೀರೋ ಆದವನಿಗೆ ಲೈಕ್ ಒಂದು ಜವಾಬ್ದಾರಿ ಇರುತ್ತೆ
ಯಾಕೆಂದರೆ ಜನರಲ್ ಆಗಿ ಕೆಲವೊಬ್ಬರು ಆಡಿಯೋ ಲಾಂಚ್ಗೂ ಚೀಫ್ ಗೆಸ್ಟ್ಗಳು ಬರ್ತಾ ಇರ್ತಾರೆ, ತುಂಬ ಜನ ಬರ್ತಾರೆ.
ಸರ್.
ಬಟ್ ಹೌದು ಹೌದು,
ಬೈಟ್ಸೇ ಕೊಡಲ್ಲ ಸರ್. ನೀವು ಸರ್ ಬೇರೆ ಥರ ಇದೆ ಇಲ್ಲ, ಬೈಟ್ಸೇ ಕೊಡಲ್ಲ. ಓಪನ್ ಆಗಿ ಹೇಳ್ತಾ ಇದ್ದೀನಿ ನಾನು, ಬೈಟ್ಸೇ ಎಷ್ಟು ಕೇಳ್ತೀನಿ ಅಂದರೆ ಬೈಟ್ಸೇ ಕೊಡಲ್ಲ. ಮತ್ತು ಇನ್ನೊಂದು ಲೈಕ್ ನಾನು ಅದನ್ನು ಅವ್ರಿಗೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ನಾನು ಯಾರು ಸರ್ ಫಸ್ಟ್ ಆಫ್ ಆಲ್ ಅವ್ರಿಗೆ?
ಹ್ಞೂ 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 ಹ್ಞೂ, ಓಕೆ,
ಅದಕ್ಕೆ ನಾವು ಯಾರು ಅಂತ ಪ್ರೂವ್ ಮಾಡೋವರೆಗೂ ಯಾರೂ ಬರಲ್ಲ ಅಂತ ಒಂದು ನಾನು ವಾಸ್ತವನ ತಿಳ್ಕೊಂಡಿದ್ದೀನಿ. ಅದೇ ಕಷ್ಟಪಟ್ಟು ಒಬ್ಬನೇ ಹೇಳ್ತಿಲ್ವ ಸರ್, ಒಬ್ಬ ಹೀರೋ. Because ನೀವು ನನ್ನ ಲಾಸ್ಟ್ ಸಿನಿಮಾಗೂ ನೀವು ಇಂಟರ್ವ್ಯೂ ಮಾಡಿದ್ರೆ ಅದಕ್ಕೂ ನಾನೇ ಓಡಾಡಿದ್ದು. Because ಆ ಸಿನಿಮಾದಲ್ಲಿ ಇಬ್ಬರು ತೀರ್ಕೊಂಡ್ಬಿಟ್ಟಿದ್ರು ಮೇನ್ ಮೇನ್ ಇರೋರು.
ಹೌದು ಹೌದು.
ನನ್ನ ಸಿನಿಮಾಗೆ ಯಾವುದು ಪೆಟ್ಟು ಬೀಳಬಾರ್ದು, ಅದು ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಂದಮೇಲೆ ರಿಲೀಸು ಆಗಬೇಕು, ಮುಗ್ದು ಬಿಡ್ಬೇಕು ಅಲ್ಲಿಗೆ ಅಂದ್ಬಿಟ್ಟು ಕಷ್ಟಪಟ್ಟು ಸರ್, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ ಅಂದರೆ ಈ ಸಿನಿಮಾಗೆ, ಟು ಬಿ ಫ್ರ್ಯಾಂಕ್ ನಾನೇ ಪೋಸ್ಟರ್ಗಳನ್ನ ಹೋಗ್ಬಿಟ್ಟು ಹಂಚ್ತಾ ಇದ್ದೆ, I mean ಅಂಟಿಸ್ತಾ ಇದ್ದೀನಿ ಎಲ್ಲ ಕಡೆನೂ.
ಅದೇ ಅಷ್ಟೇ, ಬಿಡಿ, ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಎಸ್, ಆ ಎಲ್ಲ ಕಷ್ಟಗಳಿಗೂ ಪ್ರತಿಫಲ ಸಿಗಲಿ. ನವಮಿ ಸಿನಿಮಾ ಒಂದು ದೊಡ್ಡ ಮಟ್ಟದ ಬ್ಲಾಕ್ ಬಸ್ಟರ್ ಆಗಲಿ. ಮುಂದಿನ ಸಿನಿಮಾಗಳಿಗೂ ಕೂಡ ಮತ್ತಷ್ಟು ಮತ್ತಷ್ಟು ಒಳ್ಳೆ ಸಿನಿಮಾಗಳು ನಿಮ್ಮ ಕಡೆಯಿಂದ ಬರಲಿ. ಆಲ್ the best sir, ಒಳ್ಳೆಯದಾಗಲಿ.
Thank you Vijay sir. ಮತ್ತು ಇದೇ ಫ್ರೈಡೆ 21ನೇ ತಾರೀಕು ನವಮಿ ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲ ಕನ್ನಡಿಗರಿಗೂ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಏನಿಲ್ಲ, ಒಂದೇ ಒಂದ್ಸಲಿ ನಮ್ಮ ಫಿಲಮ್ ಬಂದು ನೋಡಿ. Because ತುಂಬ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಬಟ್ ಹಾರರ್ ಕಂಟೆಂಟ್ ಇರುವಂಥ ಸಬ್ಜೆಕ್ಟ್ ಯಾವುದೂ ಆಗ್ತಿಲ್ಲ.
ಹೌದು,
ಒಂದ್ಸಲಿ ನೋಡಿ. ಎಲ್ಲ ಕನ್ನಡ ಸಿನಿಮಾನೂ ಯಾರು ಲೈಕ್ ಅಸಹ್ಯವಾಗಂತೂ ಮಾಡಲ್ಲ. ಒಂದ್ಸಲಿ ನೋಡೋ ಥರ ಮಾಡೇ ಮಾಡಿರ್ತಾರೆ. ಒಂದ್ಸಲಿ ನೋಡಿ ನಮ್ಮಂಥವ್ರನ್ನ ಬೆಳೆಸಿದ್ರೆ ಇನ್ನೊಂದು ಸಿನಿಮಾ ಮಾಡ್ತೀವಿ ಸರ್ ಅಂತ ಕೇಳ್ಕೊತೀನಿ. ಜೈ Bhuvaneshwari. Thank you Cini Store.
thank you sir, all the best.
Thank you sir.